ಹೀಗೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು ಮತ್ತು ಮುನ್ಸಿಪಾಲ್ಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಮತ್ತೆಲ್ಲ ಬ್ರಿಮ್ಸ್ ಡಾಕ್ಟರ್ಸ್, ಡೈರೆಕ್ಟರ್ಸ್ ಮತ್ತು ತಾವೆಲ್ಲರೂ ಸ್ಟೂಡೆಂಟ್ಸ್ ಇದ್ದೀರಿ. ತಮ್ಮೆಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಒಂದು ಒಳ್ಳೆ ರೀತಿಯಿಂದ ಸುಮಾರು ವರ್ಷದಿಂದ ಒಂದು ಪೆಂಡಿಂಗ್ ಇತ್ತು ಹಾಸ್ಪಿಟಲ್. ಈಗ ಹಳೆಯ ಒಂದು ಪಾಲಿಟೆಕ್ನಿಕ್ ಕಾಲೇಜ್ ಬಿಲ್ಡಿಂಗ್ ಇತ್ತು, ಅದು ಡಿಮಾಲಿಷ್ ಮಾಡಿ minimum eighteen crore something amount ಇದೆ ಅದಕ್ಕೆ. ಬೀದರ್ ಡಿಸ್ಟ್ರಿಕ್ನಲ್ಲಿ ಅದು ಬೇಕಾಗಿತ್ತು. ಮತ್ತು ಸುಮಾರು ಸ್ಟೂಡೆಂಟ್ಸ್ಗೆ ಫೆಸಿಲಿಟೀಸ್ ಸಲಗೆ ಅದು ಒಂದು ಬಿಲ್ಡಿಂಗ್ ಇತ್ತು. ಆ ಥರ ಇವತ್ತು ಒಂದು ಒಳ್ಳೆ ರೀತಿಯಲ್ಲಿದೆ, ಉದ್ಘಾಟನೆ ಮಾಡಿದ್ದು. ಎಷ್ಟು ಬೇಗ ಕಂಪ್ಲೀಟ್ ಮಾಡಿ ಅವ್ರು ಕೊಡ್ತಾರೆ ಕಾಂಟ್ರಾಕ್ಟರ್ ಮತ್ತು ಎಲ್ಲ ಆಫೀಸರ್ಸ್ಗೆ ನಮ್ಮಲ್ಲಿಂದ ಇನ್ಸ್ಟ್ರಕ್ಷನ್ಸ್ ಇದೆ, ಅವ್ರು ಬೇಗ ಕನ್ ಕಂಪ್ಲೀಟ್ ಮಾಡಿ ಈ ಬಿಲ್ಡಿಂಗ್ ಕೊಡಬೇಕಂತ. ಮತ್ತು ಸುಮಾರು ಬೀದರ್ನಲ್ಲಿ ಬೇರೆ ರೀತಿಯಿಂದ ಸುಮಾರು ಡೆವಲಪ್ಮೆಂಟ್ ಕೆಲಸ ಆಗಿದೆ. ಬ್ರಿಮ್ಸ್ ಹಾಸ್ಪಿಟಲ್ ಆಗ್ಬೋದು. ಮತ್ತು ಲಾಸ್ಟ್ ಟೈಮ್ ನಾನು ಮತ್ತು ಈಶ್ವರ್ ಖಂಡ್ರೆಜಿ ಮುನ್ಸಿಪಾಲ್ಟಿ ಮಿನಿಸ್ಟರ್ ಇದ್ದರು. ಅವಾಗ ನಾನು ಎಮ್ ಎಲ್ ಎ ಇದ್ದಾಗ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕರೆಸಿ ಈ ಹಾಸ್ಪಿಟಲ್ ಬಿಲ್ಡಿಂಗ್ ಉದ್ಘಾಟನೆ ಮಾಡಿಸಿದ್ರು. ಮತ್ತು ಈ ಮೆಡಿಕಲ್ ಕಾಲೇಜ್ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಇದ್ದಾಗ ಇದು ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಅವರು. ಮತ್ತು ನಾನು ಎಮ್ ಎಲ್ ಎ ಆಗಿ ಸುಮಾರು nursing college nursing college building, hostels ಎಲ್ಲ ಈ ಥರ ಸುಮಾರು ಸ್ಟೂಡೆಂಟ್ಸ್ ಸಲಗೆ ಪರ್ಮಿಷನ್ ತಂದು nursing college B S C ಆಗಲಿ, ಡಿಪ್ಲೊಮಾ ಆಗಲಿ, ಆ ಕೆಲಸ ಸ್ಟಾರ್ಟ್ ಆಗಿದೆ. ಮತ್ತು ಈಗ ಪಿ ಜಿ ಕೋರ್ಸ್ ಅದು ಈಗ ಸ್ಟಾರ್ಟ್ ಆಗಿದೆ. ಅದ್ರ ಸಲಗೆ ನಾನು ಆಗಲಿ, ನಮ್ಮ ಸರ್ಕಾರ ಆಗಲಿ, ಬೀದರ್ ಡಿಸ್ಟಿಕ್ನಲ್ಲಿ ಎಷ್ಟು ಸಾಧ್ಯತೆ ಆಗ್ತದೆ ಅದು ಡೆವಲಪ್ಮೆಂಟ್ ಕೆಲಸ ಮಾಡಲಿಕ್ಕೆ we are ready ಇದೆಯೋ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.